ನಮಸ್ಕಾರ. ಸತ್ಯ ಮತ್ತು ಆತ್ಮೋನ್ನತಿಯ ಪಥದಲ್ಲಿ ಸಾಗುತ್ತಿರುವ ನನ್ನ ಪ್ರಿಯ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇಂದು ನಾವು ಮತ್ತೆ ಆ ಶಾಶ್ವತ ಜ್ಞಾನಸಾಗರದಲ್ಲಿ ಮುಳುಗಲಿದ್ದೇವೆ. ಅದು ನಮಗೆ ಜೀವನದ ಆಳವನ್ನು ಅರಿಯಲು ಮತ್ತು ನಮ್ಮೊಳಗೆ ಅಡಗಿರುವ ಅಪಾರ ಶಕ್ತಿಗಳನ್ನು ಜಾಗೃತಗೊಳಿಸಲು ಸ್ಫೂರ್ತಿ ನೀಡುತ್ತದೆ. ನಾವು ಮಾತನಾಡುತ್ತಿರುವುದು ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ನೀಡಿದ ಆ ಅಮೃತ ಉಪದೇಶದ ಬಗ್ಗೆ. ಅದನ್ನು ನಾವು ಶ್ರೀಮದ್ ಭಗವದ್ಗೀತೆ ಎಂದು ಕರೆಯುತ್ತೇವೆ. ಕಳೆದ ಬಾರಿ ನಾವು ಗೀತೆಯ ವಿವಿಧ ಮಗ್ಗುಗಳ ಕುರಿತು ವಿಸ್ತಾರವಾಗಿ ಚರ್ಚಿಸಿದ್ದೆವು. ಇಂದು ನಾವು ವಿಶೇಷವಾಗಿ ಒಂದು ವಿಷಯದ ಮೇಲೆ ಗಮನ ಕೇಂದ್ರೀಕರಿಸಲಿದ್ದೇವೆ. ಅದು ಬಹುಶಃ ನಮ್ಮೆಲ್ಲರ ಜೀವನದ ಅತಿ ದೊಡ್ಡ ಸವಾಲು ಮತ್ತು ಅಷ್ಟೇ ದೊಡ್ಡ ಸಂಭಾವ್ಯತೆಯೂ ಹೌದು. ಅದೇ ಮನೋನಿಗ್ರಹ. ನಮ್ಮ ಸುಖ ಮತ್ತು ದುಃಖಕ್ಕೆ, ನಮ್ಮ ಬಂಧನ ಮತ್ತು ಮೋಕ್ಷಕ್ಕೆ, ನಮ್ಮ ಯಶಸ್ಸು ಮತ್ತು ವೈಫಲ್ಯಕ್ಕೆ ನಮ್ಮ ಮನಸ್ಸೇ ಮೂಲ ಕಾರಣವೆಂದು ಗೀತೆ ನಮಗೆ ಬೋಧಿಸುತ್ತದೆ. ನಾವು ಈ ಮನಸ್ಸನ್ನು ಸಾಧಿಸುವುದನ್ನು ಕಲಿತರೆ, ಅದನ್ನು ನಮ್ಮ ಮಿತ್ರನನ್ನಾಗಿ ಮಾಡಿಕೊಂಡರೆ ಜೀವನದಲ್ಲಿ ನಾವು ಸಾಧಿಸಲಾಗದಂಥದ್ದು ಯಾವುದೂ ಇಲ್ಲ. ಮಿತ್ರರೇ, ಒಮ್ಮೆ ಯೋಚಿಸಿ, ನಮ್ಮ ಎಲ್ಲ ಶಕ್ತಿಯೂ ಎಲ್ಲಿ ಖರ್ಚಾಗುತ್ತದೆ? ನಮ್ಮ ಆಲೋಚನೆಗಳು ಎಲ್ಲಿ ಅಲೆದಾಡುತ್ತಿರುತ್ತವೆ? ಹೆಚ್ಚಿನ ಸಮಯದಲ್ಲಿ ನಮ್ಮ ಮನಸ್ಸು ಒಂದುಗೋ ಹಿಂದಿನ ಕಳೆದುಹೋದ ವಿಷಯಗಳಲ್ಲಿ ಸಿಲುಕಿಕೊಂಡು ಪಶ್ಚಾತ್ತಾಪ ಪಡುತ್ತಿರುತ್ತದೆ, ಇಲ್ಲವೇ ಭವಿಷ್ಯದ ಅನಿಶ್ಚಿತತೆ ಮತ್ತು ಚಿಂತೆಗಳಲ್ಲಿ ಕಳೆದು ಹೋಗಿರುತ್ತದೆ. ನಮ್ಮ ಕೈಯಲ್ಲಿರುವ, ನಾವು ಏನನ್ನಾದರೂ ಮಾಡಬಹುದಾದ ವರ್ತಮಾನದ ಕ್ಷಣವು ನಮ್ಮ ಹಿಡಿತದಿಂದ ಜಾರಿ ಹೋಗುತ್ತದೆ. ಈ ಅನಿಯಂತ್ರಿತ ಮನಸ್ಸು ಒಂದು ಕಾಡು ಕುದುರೆಯಂತೆ, ಅದು ನಮ್ಮನ್ನು ಒಮ್ಮೆ ಇತ್ತ ಒಮ್ಮೆ ಅತ್ತ ಅಲೆದಾಡಿಸುತ್ತಲೇ ಇರುತ್ತದೆ ಮತ್ತು ನಾವು ಅಸಹಾಯಕರಾಗಿ ಅದರ ಹಿಂದೆ ಎಳೆಯಲ್ಪಡುತ್ತಿರುತ್ತೇವೆ. ಆದರೆ ಇದೇ ನಮ್ಮ ಹಣೆಬರಹವೇ? ನಾವು ಯಾವಾಗಲೂ ನಮ್ಮ ಮನಸ್ಸಿನ ಗುಲಾಮರಾಗಿಯೇ ಇರಬೇಕೇ? ಗೀತೆ ಇದಕ್ಕೆ ಇಲ್ಲ ಎಂದು ಉತ್ತರಿಸುತ್ತದೆ. ಗೀತೆಯು ನಮಗೆ ಆ ಮಾರ್ಗವನ್ನು ತೋರಿಸುತ್ತದೆ, ಆ ತಂತ್ರವನ್ನು ತಿಳಿಸುತ್ತದೆ. ಜನರಿಂದ ನಾವು ಈ ಶಕ್ತಿಶಾಲಿ ಮನಸ್ಸನ್ನು ನಿಯಂತ್ರಿಸುವುದು ಮಾತ್ರವಲ್ಲ, ಬದಲಿಗೆ ಅದನ್ನು ನಮ್ಮ ಪ್ರಗತಿಯ ಅತಿ ದೊಡ್ಡ ಸಾಧನವನ್ನಾಗಿಯೂ ಮಾಡಿಕೊಳ್ಳಬಹುದು. ಹಾಗಾದರೆ ಬನ್ನಿ, ಇಂದು ನಾವು ಭಗವಾನ್ ಶ್ರೀಕೃಷ್ಣನ ವಚನಗಳ ಬೆಳಕಿನಲ್ಲಿ ಮನಸ್ಸು ಎಂದರೇನು, ಅದು ಯಾಕಿಷ್ಟು ಚಂಚಲವಾಗಿದೆ, ಅದನ್ನು ಹೇಗೆ ಸಾಧಿಸಬಹುದು ಮತ್ತು ಸಂಯಮಿತ ಮನಸ್ಸು ನಮ್ಮ ಜೀವನದಲ್ಲಿ ಯಾವ ಅದ್ಭುತಗಳನ್ನು ಮಾಡಬಹುದು ಎಂಬುದನ್ನು ಅರ್ಥಮಾಡಿಕೊಳ್ಳೋಣ. ನಿಮ್ಮ ಹೃದಯ ಮತ್ತು ಬುದ್ಧಿಯನ್ನು ಏಕಾಗ್ರಗೊಳಿಸಿ ಈ ಗಹನವಾದ ವಿಷಯದ ಕುರಿತು ಚಿಂತನೆ ಮಾಡಲು ಸಿದ್ಧರಾಗಿ. ಮೊದಲ ಹಂತ, ಮನಸ್ಸಿನ ಸ್ವಭಾವ, ಚಂಚಲ, ಶಕ್ತಿಶಾಲಿ ಮತ್ತು ದ್ವಂದ್ವಾತ್ಮಕ. ಗೀತೆಯ 6ನೇ ಅಧ್ಯಾಯದಲ್ಲಿ ಭಗವಾನ್ ಶ್ರೀಕೃಷ್ಣನು ಧ್ಯಾನಯೋಗ ಮತ್ತು ಮನೋನಿಗ್ರಹದ ಬಗ್ಗೆ ಮಾತನಾಡುವಾಗ ಅರ್ಜುನನು ಬಹಳ ಸಹಜವಾದ ಮತ್ತು ಮಹತ್ವದ ಪ್ರಶ್ನೆಯನ್ನು ಕೇಳುತ್ತಾನೆ. ಅವನು ಹೇಳುತ್ತಾನೆ, ಹೇ ಮಧುಸೂದನ, ನೀನು ಹೇಳಿದ ಈ ಸಮತ್ವ ರೂಪದ ಯೋಗವನ್ನು ಮನಸ್ಸಿನ ಚಂಚಲತೆಯಿಂದಾಗಿ ನಾನು ಅದರ ನಿತ್ಯ ಸ್ಥಿತಿಯನ್ನು ಕಾಣಲಾರೆ. ಏಕೆಂದರೆ ಹೇ ಕೃಷ್ಣ, ಈ ಮನಸ್ಸು ಬಹಳ ಚಂಚಲ, ಕಡುವವ ಸ್ವಭಾವದ್ದು, ಅತಿ ದೃಢವಾದದ್ದು ಮತ್ತು ಬಲಶಾಲಿಯಾದದ್ದು. ಆದ್ದರಿಂದ ಗಾಳಿಯನ್ನು ಹಿಡಿದಿಡುವುದಕ್ಕಿಂತಲೂ ಇದನ್ನು ನಿಗ್ರಹಿಸುವುದು ಅತ್ಯಂತ ಕಠಿಣವೆಂದು ನಾನು ಭಾವಿಸುತ್ತೇನೆ.
ಅರ್ಜುನನ ಈ ವ್ಯಥೆ ನಮ್ಮೆಲ್ಲರ ವ್ಯಥೆಯಾಗಿದೆ. ತನ್ನ ಮನಸ್ಸಿನ ಈ ಚಂಚಲತೆಯನ್ನು ಅನುಭವಿಸದವರು ಯಾರಿದ್ದಾರೆ? ನಾವು ಪೂಜೆಗೆ ಕುಳಿತರೆ ಮನಸ್ಸು ಅಂಗಡಿಗೆ ತಲುಪುತ್ತದೆ. ನಾವು ಓದಲು ಕುಳಿತರೆ ಮನಸ್ಸು ಸ್ನೇಹಿತರ ಮಾತುಗಳಲ್ಲಿ ಕಳೆದು ಹೋಗುತ್ತದೆ. ನಾವು ಯಾವುದೋ ಮಹತ್ವದ ಕೆಲಸ ಮಾಡುತ್ತಿರುವಾಗ ಮನಸ್ಸು ಹತ್ತು ಹಲವು ಅನವಶ್ಯಕ ಚಿಂತೆಗಳಲ್ಲಿ ಸಿಲುಕಿಕೊಳ್ಳುತ್ತದೆ. ಈ ಮನಸ್ಸು ಒಂದು ಕ್ಷಣವೂ ಸ್ಥಿರವಾಗಿರಲು ಬಯಸುವುದಿಲ್ಲ. ಅದು ನಿರಂತರವಾಗಿ ವಿಚಾರಗಳು, ಕಲ್ಪನೆಗಳು, ಇಚ್ಛೆಗಳು ಮತ್ತು ಭಾವನೆಗಳ ಬಲೆಯನ್ನು ಹೆಣೆಯುತ್ತಲೇ ಇರುತ್ತದೆ. ಭಗವಾನ್ ಶ್ರೀಕೃಷ್ಣನು ಅರ್ಜುನನ ಮಾತನ್ನು ಒಪ್ಪುಕೊಳ್ಳುತ್ತಾನೆ. ಮನಸ್ಸನ್ನು ವಶಪಡಿಸುವುದು ಸುಲಭವೆಂದು ಅವನು ಹೇಳುವುದಿಲ್ಲ. ಅವನು ಹೇಳುತ್ತಾನೆ, ಹೇ ಮಹಾಬಾಹುವಾದ ಅರ್ಜುನನೇ, ನಿಸ್ಸಂದೇಹವಾಗಿ ಮನಸ್ಸು ಚಂಚಲವಾದದ್ದು ಮತ್ತು ಅದನ್ನು ನಿಗ್ರಹಿಸುವುದು ಕಷ್ಟಕರವಾದದ್ದೇ. ಈ ಸ್ವೀಕೃತಿಯು ಇದು ಕೇವಲ ನಮ್ಮ ಸಮಸ್ಯೆಯಲ್ಲ, ಇದು ಮಾನವ ಮನಸ್ಸಿನ ಸಹಜ ಸ್ವಭಾವವೆಂದು ನಮಗೆ ಸಮಾಧಾನ ನೀಡುತ್ತದೆ. ಆದರೆ ಭಗವಂತನು ಇಲ್ಲಿಗೆ ನಿಲ್ಲುವುದಿಲ್ಲ. ಅವನು ತಕ್ಷಣವೇ ಅದರ ಪರಿಹಾರವನ್ನು ತಿಳಿಸುತ್ತಾನೆ. ಆದರೆ ಹೇ ಕೌಂತೇಯ, ಇದನ್ನು ಅಭ್ಯಾಸ ಮತ್ತು ವೈರಾಗ್ಯಗಳಿಂದ ವಶಪಡಿಸಬಹುದು. ಇಲ್ಲಿ ಎರಡು ಶಬ್ದಗಳು ಬಹಳ ಮಹತ್ವಪೂರ್ಣ: ಅಭ್ಯಾಸ ಮತ್ತು ವೈರಾಗ್ಯ. ಈ ಎರಡು ಸ್ತಂಭಗಳ ಮೇಲೆಯೇ ಮನೋನಿಗ್ರಹದ ಸಂಪೂರ್ಣ ಸೌಧವು ನಿಂತಿದೆ. ಅಭ್ಯಾಸ ಎಂದರೆ ನಿರಂತರ ಪ್ರಯತ್ನ, ಸತತ ಪರಿಶ್ರಮ. ಯಾವುದೇ ಕಲೆ ಅಥವಾ ಕೌಶಲ್ಯವನ್ನು ಕಲಿಯಲು ಪದೇ ಪದೇ ಅಭ್ಯಾಸ ಮಾಡಬೇಕಾಗುವಂತೆ ಮನಸ್ಸನ್ನು ಸಾಧಿಸಲು ಕೂಡ ಧೈರ್ಯದಿಂದ ನಿರಾಶರಾಗದೆ ಸತತವಾಗಿ ಪ್ರಯತ್ನಿಸುತ್ತಲೇ ಇರಬೇಕು. ಈ ಅಭ್ಯಾಸವು ಧ್ಯಾನದ್ದಾಗಿರಬಹುದು, ಮಂತ್ರ ಜಪದ್ದಾಗಿರಬಹುದು, ನಮ್ಮ ಉಸಿರಾಟದ ಮೇಲೆ ಗಮನ ಕೇಂದ್ರೀಕರಿಸುವುದಾಗಿರಬಹುದು ಅಥವಾ ನಮ್ಮ ವಿಚಾರಗಳ ಬಗ್ಗೆ ಜಾಗೃತರಾಗಿರುವುದಾಗಿರಬಹುದು. ಮನಸ್ಸು ಅಲೆದಾಡಿದಾಗಲೆಲ್ಲ ಅದನ್ನು ಗದರಿಸುವ ಬದಲು ಅಥವಾ ನಿರಾಶರಾಗುವ ಬದಲು ಪ್ರೀತಿಯಿಂದ ಮತ್ತು ದೃಢತೆಯಿಂದ ಮತ್ತೆ ನಮ್ಮ ಗುರಿಯತ್ತ ಮರಳಿ ತರುವುದೇ ಅಭ್ಯಾಸ. ಇದೊಂದು ನಿಧಾನ ಪ್ರಕ್ರಿಯೆ, ಆದರೆ ನಿರಂತರತೆಯಿಂದ ಯಶಸ್ಸು ಖಂಡಿತ ಸಿಗುತ್ತದೆ.
ವೈರಾಗ್ಯ ಎಂದರೆ ಅನಾಸಕ್ತಿ, ವಿಷಯಗಳಿಂದ ಮನಸ್ಸನ್ನು ಹಿಂತೆಗೆದುಕೊಳ್ಳುವುದು. ನಮ್ಮ ಮನಸ್ಸು ಯಾವ ವಸ್ತುಗಳತ್ತ ಆಕರ್ಷಿತವಾಗುತ್ತದೆಯೋ, ಯಾವುದರೊಂದಿಗೆ ಬಾಂಧವ್ಯವನ್ನು ಇಟ್ಟುಕೊಳ್ಳುತ್ತದೆಯೋ ಅವುಗಳತ್ತಲೇ ಪದೇ ಪದೇ ಓಡುತ್ತದೆ. ಈ ವಸ್ತುಗಳು ಸಾಂಸಾರಿಕ ಭೋಗವಿಲಾಸ ಆಗಿರಬಹುದು, ಮಾನಸಮ್ಮಾನದ ಬಯಕೆಯಾಗಿರಬಹುದು ಅಥವಾ ಯಾವುದೇ ವ್ಯಕ್ತಿ ಅಥವಾ ವಸ್ತುವಿನ ಮೇಲಿನ ಮೋಹವಾಗಿರಬಹುದು. ವೈರಾಗ್ಯವೆಂದರೆ ಈ ವಸ್ತುಗಳ ಕ್ಷಣಭಂಗುರತೆಯನ್ನು ಮತ್ತು ಅವುಗಳೊಂದಿಗೆ ಸೇರಿಕೊಂಡಿರುವ ದುಃಖಗಳನ್ನು ಅರಿತುಕೊಂಡು ನಿಧಾನವಾಗಿ ನಮ್ಮ ಮನಸ್ಸನ್ನು ಅವುಗಳಿಂದ ವಿಮುಖಗೊಳಿಸುವುದು. ವೈರಾಗ್ಯವೆಂದರೆ ಸಂಸಾರವನ್ನು ತ್ಯಜಿಸುವುದಲ್ಲ, ಬದಲಿಗೆ ಸಂಸಾರದಲ್ಲಿ ಇದ್ದುಕೊಂಡೇ ಅದರ ಬಗ್ಗೆ ನಿರ್ಲಿಪ್ತ ಭಾವವನ್ನು ಹೊಂದುವುದು. ತಾವರೆ ಎಲೆಯು ನೀರಿನಲ್ಲಿದ್ದರೂ ಅದಕ್ಕೆ ಅಂಟಿಕೊಳ್ಳದಿರುವಂತೆ. ಬಾಹ್ಯ ವಸ್ತುಗಳಲ್ಲಿ ಶಾಶ್ವತ ಸುಖವಿಲ್ಲವೆಂದು ಮನಸ್ಸಿಗೆ ಅರಿವಾದಾಗ ಅದು ಸಹಜವಾಗಿಯೇ ಅಂತರ್ಮುಖಿಯಾಗಲು ಪ್ರಾರಂಭಿಸುತ್ತದೆ.
ಮನಸ್ಸಿನ ಮತ್ತೊಂದು ಸ್ವಭಾವ ದ್ವಂದ್ವಾತ್ಮಕತೆ. ಅದು ಯಾವಾಗಲೂ ಎರಡು ವಿರುದ್ಧ ಧ್ರುವಗಳ ನಡುವೆ ತೂಗಾಡುತ್ತಿರುತ್ತದೆ. ಸುಖ ದುಃಖ, ರಾಗದ್ವೇಷ, ಇಷ್ಟ ಕಷ್ಟ, ಒಳ್ಳೆಯದು ಕೆಟ್ಟದ್ದು. ಅದು ಯಾವುದೇ ವಸ್ತುವನ್ನು ತಟಸ್ಥ ಭಾವದಿಂದ ನೋಡಲಾರದು. ಅದು ತಕ್ಷಣವೇ ಅದರ ಮೇಲೆ ತನ್ನದೇ ಆದ ಹಣೆಪಟ್ಟಿಯನ್ನು ಹಚ್ಚಿ ಅದಕ್ಕನುಗುಣವಾಗಿ ಪ್ರತಿಕ್ರಿಯಿಸುತ್ತದೆ. ಇದೇ ದ್ವಂದ್ವವು ನಮ್ಮ ಕ್ಲೇಶಗಳಿಗೆ, ನಮ್ಮ ಅಶಾಂತಿಗೆ ಕಾರಣವಾಗುತ್ತದೆ. ಗೀತೆಯು ಈ ದ್ವಂದ್ವಗಳಿಂದ ಮೇಲೇರಲು, ಸಮತ್ವ ಭಾವವನ್ನು ಬೆಳೆಸಿಕೊಳ್ಳಲು ಶಿಕ್ಷಣ ನೀಡುತ್ತದೆ. ಇದು ಸಂಯಮಿತ ಮನಸ್ಸಿನ ಫಲಿತಾಂಶವೇ ಆಗಿದೆ. ಎರಡನೆಯ ಹಂತ ಬುದ್ಧಿಯ ಪಾತ್ರ, ಮನಸ್ಸಿನ ಸಾರಥಿ. ಗೀತೆಯಲ್ಲಿ ಒಂದು ಸುಂದರವಾದ ರೂಪಕವನ್ನು ನೀಡಲಾಗಿದೆ. ಈ ಶರೀರವನ್ನು ಒಂದು ರಥವೆಂದು, ಇಂದ್ರಿಯಗಳನ್ನು ಈ ರಥದ ಕುದುರೆಗಳೆಂದು, ಮನಸ್ಸನ್ನು ಈ ಕುದುರೆಗಳ ಲಗಾಮು ಎಂದು, ಬುದ್ಧಿಯನ್ನು ಈ ರಥದ ಸಾರಥಿಯೆಂದು ಮತ್ತು ಆತ್ಮವನ್ನು ಈ ರಥದಲ್ಲಿ ಸವಾರಿ ಮಾಡುವ ಯಜಮಾನನೆಂದು ಹೇಳಲಾಗಿದೆ. ಕಠೋಪನಿಷತ್ತಿನಿಂದ ಪ್ರೇರಿತವಾದ ಈ ರೂಪಕ ಗೀತೆಯಲ್ಲಿಯೂ ಸೂಚಿತವಾಗಿದೆ. ಸಾರಥಿ ಬುದ್ಧಿ ಜಾಗೃತ, ವಿವೇಕಯುತ ಮತ್ತು ಶಕ್ತಿಶಾಲಿಯಾಗಿದ್ದರೆ ಅವನು ಲಗಾಮನ್ನು ಮನಸ್ಸು ಬಿಗಿಯಾಗಿ ಹಿಡಿದು ಕುದುರೆಗಳನ್ನು, ಇಂದ್ರಿಯಗಳನ್ನು ಸರಿಯಾದ ದಿಕ್ಕಿನಲ್ಲಿ ನಿಯಂತ್ರಿಸಬಲ್ಲನು ಮತ್ತು ರಥವು ಶರೀರ ತನ್ನ ಯಜಮಾನನನ್ನು, ಆತ್ಮನನ್ನು ಗುರಿಯತ್ತ ತಲುಪಿಸಬಲ್ಲದು. ಆದರೆ ಸಾರಥಿಯ ದುರ್ಬಲನಾಗಿದ್ದರೆ ಅಥವಾ ನಿದ್ರಿಸುತ್ತಿದ್ದರೆ ಅಥವಾ ತಾನೇ ಕುದುರೆಗಳೊಂದಿಗೆ ಕೊಚ್ಚಿ ಹೋದರೆ ಕುದುರೆಗಳು ಅನಿಯಂತ್ರಿತವಾಗಿ ರಥವನ್ನು ಎಲ್ಲಾದರೂ ಕಂದಕಕ್ಕೆ ಬೀಳಿಸಬಹುದು. ಇದರ ಅರ್ಥವೇನೆಂದರೆ, ಮನಸ್ಸನ್ನು ನಿಯಂತ್ರಿಸಲು ನಾವು ನಮ್ಮ ಬುದ್ಧಿಯನ್ನು ಜಾಗೃತ ಮತ್ತು ಶಕ್ತಿಶಾಲಿಯನ್ನಾಗಿಸಬೇಕು. ಬುದ್ಧಿ ಎಂದರೇನು? ಬುದ್ಧಿ ಎನ್ನುವುದು ಸರಿ ಮತ್ತು ತಪ್ಪು, ನಿತ್ಯ ಮತ್ತು ಅನಿತ್ಯ, ಶ್ರೇಯಸ್ಸು ಮತ್ತು ಪ್ರೇಯಸ್ಸಿನ ನಡುವಿನ ವಿವೇಚನೆಯನ್ನು ಮಾಡುವ ಶಕ್ತಿಯಾಗಿದೆ. ನಮ್ಮ ಬುದ್ಧಿಯು ಶಾಸ್ತ್ರಗಳ ಜ್ಞಾನದಿಂದ, ಸತ್ಸಂಗದಿಂದ ಮತ್ತು ಆತ್ಮಚಿಂತನೆಯಿಂದ ಪರಿಷ್ಕೃತವಾದಾಗ ಅದು ಮನಸ್ಸಿನ ನಿರಂಕುಶ ಇಚ್ಛೆಗಳು ಮತ್ತು ಆವೇಗಗಳಿಗೆ ಕಡಿವಾಣ ಹಾಕಬಲ್ಲದು. ನಮ್ಮ ಮನಸ್ಸು ಹೆಚ್ಚಾಗಿ ತಕ್ಷಣದ ಸುಖದ ಪ್ರೇಯಸ್ಸಿನ ಕಡೆಗೆ ಓಡುತ್ತದೆ. ಅದು ನಂತರ ದುಃಖವನ್ನು ತರುವುದಾದರೂ ಸರಿಯೇ. ಉದಾಹರಣೆಗೆ, ಸೋಮಾರಿತನದಲ್ಲಿ ಸುಖವೆನಿಸುತ್ತದೆ, ಆದರೆ ಅದು ಭವಿಷ್ಯದಲ್ಲಿ ವೈಫಲ್ಯವನ್ನು ತರುತ್ತದೆ. ಅನಿಯಂತ್ರಿತ ಆಹಾರದಲ್ಲಿ ಕ್ಷಣಿಕ ಆನಂದ ಸಿಗುತ್ತದೆ, ಆದರೆ ಅದು ಆರೋಗ್ಯವನ್ನು ಕೆಡಿಸುತ್ತದೆ. ಬುದ್ಧಿಯು ನಮ್ಮನ್ನು ಶ್ರೇಯಸ್ಸಿನ ಮಾರ್ಗದತ್ತ ಕೊಂಡೊಯ್ಯುತ್ತದೆ. ಆ ಮಾರ್ಗವು ಬಹುಶಃ ಆರಂಭದಲ್ಲಿ ಕಠಿಣವೆನಿಸಿದರೂ ಅಂತಿಮವಾಗಿ ಕಲ್ಯಾಣಕಾರಿಯಾಗಿ ಮತ್ತು ಶಾಶ್ವತ ಸುಖವನ್ನು ನೀಡುವಂಥದ್ದಾಗಿರುತ್ತದೆ. ಆದ್ದರಿಂದ ಮನಸ್ಸನ್ನು ಸಾಧಿಸಲು ನಾವು ನಮ್ಮ ಬುದ್ಧಿಯನ್ನು ನಿರಂತರವಾಗಿ ತರಬೇತುಗೊಳಿಸಬೇಕು. ಬುದ್ಧಿ ಎಂದರೇನು? ಬುದ್ಧಿ ಎನ್ನುವುದು ಸರಿ ಮತ್ತು ತಪ್ಪು, ನಿತ್ಯ ಮತ್ತು ಅನಿತ್ಯ, ಶ್ರೇಯಸ್ಸು ಮತ್ತು ಪ್ರೇಯಸ್ಸಿನ ನಡುವಿನ ವಿವೇಚನೆಯನ್ನು ಮಾಡುವ ಶಕ್ತಿಯಾಗಿದೆ. ನಮ್ಮ ಬುದ್ಧಿಯು ಶಾಸ್ತ್ರಗಳ ಜ್ಞಾನದಿಂದ, ಸತ್ಸಂಗದಿಂದ ಮತ್ತು ಆತ್ಮಚಿಂತನೆಯಿಂದ ಪರಿಷ್ಕೃತವಾದಾಗ ಅದು ಮನಸ್ಸಿನ ನಿರಂಕುಶ ಇಚ್ಛೆಗಳು ಮತ್ತು ಆವೇಗಗಳಿಗೆ ಕಡಿವಾಣ ಹಾಕಬಲ್ಲದು. ನಮ್ಮ ಮನಸ್ಸು ಹೆಚ್ಚಾಗಿ ತಕ್ಷಣದ ಸುಖದ ಪ್ರೇಯಸ್ಸಿನ ಕಡೆಗೆ ಓಡುತ್ತದೆ. ಅದು ನಂತರ ದುಃಖವನ್ನು ತರುವುದಾದರೂ ಸರಿಯೇ. ಉದಾಹರಣೆಗೆ, ಸೋಮಾರಿತನದಲ್ಲಿ ಸುಖವೆನಿಸುತ್ತದೆ, ಆದರೆ ಅದು ಭವಿಷ್ಯದಲ್ಲಿ ವೈಫಲ್ಯವನ್ನು ತರುತ್ತದೆ.
ಅನಿಯಂತ್ರಿತ ಆಹಾರದಲ್ಲಿ ಕ್ಷಣಿಕ ಆನಂದ ಸಿಗುತ್ತದೆ, ಆದರೆ ಅದು ಆರೋಗ್ಯವನ್ನು ಕೆಡಿಸುತ್ತದೆ. ಬುದ್ಧಿಯು ನಮ್ಮನ್ನು ಶ್ರೇಯಸ್ಸಿನ ಮಾರ್ಗದತ್ತ ಕೊಂಡೊಯ್ಯುತ್ತದೆ. ಆ ಮಾರ್ಗವು ಬಹುಶಃ ಆರಂಭದಲ್ಲಿ ಕಠಿಣವೆನಿಸಿದರೂ ಅಂತಿಮವಾಗಿ ಕಲ್ಯಾಣಕಾರಿಯಾಗಿ ಮತ್ತು ಶಾಶ್ವತ ಸುಖವನ್ನು ನೀಡುವಂಥದ್ದಾಗಿರುತ್ತದೆ. ಆದ್ದರಿಂದ ಮನಸ್ಸನ್ನು ಸಾಧಿಸಲು ನಾವು ನಮ್ಮ ಬುದ್ಧಿಯನ್ನು ನಿರಂತರವಾಗಿ ತರಬೇತುಗೊಳಿಸಬೇಕು. ಒಳ್ಳೆಯ ವಿಚಾರಗಳನ್ನು ಸೇವಿಸುವುದು, ಜ್ಞಾನವರ್ಧಕ ಪುಸ್ತಕಗಳನ್ನು ಓದುವುದು, ವಿದ್ವಾಂಸರು ಮತ್ತು ಸಂತರರ ಒಡನಾಟದಲ್ಲಿರುವುದು ಮತ್ತು ನಾವು ಕಲಿಯುವುದೆಲ್ಲವನ್ನೂ ಆಳವಾಗಿ ಮನನ ಮಾಡುವುದು, ಇವೆಲ್ಲವೂ ನಮ್ಮ ಬುದ್ಧಿಯನ್ನು ಚುರುಕು ಮತ್ತು ವಿವೇಕಶಾಲಿಯನ್ನಾಗಿಸುತ್ತವೆ. ವಿವೇಕಯುತ ಬುದ್ಧಿಯೇ ಮನಸ್ಸಿಗೆ ಸರಿಯಾದ ಮಾರ್ಗದರ್ಶನ ನೀಡಿ ಅದನ್ನು ಅಲೆದಾಡುವುದರಿಂದ ತಡೆಯಬಲ್ಲದು. ಬುದ್ಧಿಯು ನಾನು ಈ ತಪ್ಪು ಕೆಲಸವನ್ನು ಮಾಡಬಾರದು ಅಥವಾ ನಾನು ಈ ಸರಿಯಾದ ಕೆಲಸಕ್ಕೆ ಅಂಟಿಕೊಂಡಿರಬೇಕು ಎಂದು ದೃಢ ನಿಶ್ಚಯ ಮಾಡಿದಾಗ ಮನಸ್ಸು ನಿಧಾನವಾಗಿ ಅದರ ಮಾತನ್ನು ಕೇಳಲೇಬೇಕಾಗುತ್ತದೆ. ಮೂರನೆಯ ಹಂತ ಧ್ಯಾನಯೋಗ, ಮನಸ್ಸನ್ನು ಏಕಾಗ್ರಗೊಳಿಸುವ ಪ್ರತ್ಯಕ್ಷ ವಿಧಿ. ಗೀತೆಯ 6ನೇ ಅಧ್ಯಾಯವು ವಿಶೇಷವಾಗಿ ಧ್ಯಾನಯೋಗಕ್ಕೆ ಸಮರ್ಪಿತವಾಗಿದೆ. ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಧ್ಯಾನದ ವಿಧಿ ಮತ್ತು ಅದರ ಪ್ರಯೋಜನಗಳನ್ನು ವಿಸ್ತಾರವಾಗಿ ವರ್ಣಿಸುತ್ತಾನೆ. ಧ್ಯಾನವು ಮನಸ್ಸನ್ನು ಏಕಾಗ್ರಗೊಳಿಸಲು, ಅದನ್ನು ಶಾಂತಗೊಳಿಸಲು ಮತ್ತು ಅಂತಿಮವಾಗಿ ಅದನ್ನು ಪರಮಾತ್ಮನಲ್ಲಿ ಲೀನಗೊಳಿಸಲು ಒಂದು ಪ್ರತ್ಯಕ್ಷ ಮತ್ತು ಶಕ್ತಿಶಾಲಿ ಸಾಧನವಾಗಿದೆ. ಭಗವಂತನು ಹೇಳುತ್ತಾನೆ, ಯೋಗಿಯು ಏಕಾಂತ ಸ್ಥಳದಲ್ಲಿ, ಪವಿತ್ರ ಭೂಮಿಯಲ್ಲಿ, ಹೆಚ್ಚು ಎತ್ತರವೂ ಅಲ್ಲದ ಹೆಚ್ಚು ತಗ್ಗುವಲ್ಲದ ಆಸನದ ಮೇಲೆ ದರ್ಭೆ, ಮೃಗಚರ್ಮ ಮತ್ತು ವಸ್ತ್ರವನ್ನು ಹಾಸಿ ಮನಸ್ಸು ಮತ್ತು ಇಂದ್ರಿಯಗಳನ್ನು ವಶದಲ್ಲಿಟ್ಟುಕೊಂಡು ಚಿತ್ತವನ್ನು ಏಕಾಗ್ರಗೊಳಿಸಿ ಆತ್ಮಶುದ್ಧಿಗಾಗಿ ಯೋಗಾಭ್ಯಾಸ ಮಾಡಬೇಕು. ಶರೀರ, ತಲೆ ಮತ್ತು ಕತ್ತನ್ನು ನೇರವಾಗಿ ಮತ್ತು ಅಚಲವಾಗಿ ಇಟ್ಟುಕೊಂಡು ತನ್ನ ಮೂಗಿನ ತುದಿಯ ಮೇಲೆ ದೃಷ್ಟಿಯನ್ನು ಸ್ಥಿರಗೊಳಿಸಿ ಬೇರೆ ದಿಕ್ಕುಗಳನ್ನು ನೋಡದೆ ಶಾಂತ ಮನಸ್ಸಿನಿಂದ ಭಯರಹಿತನಾಗಿ ಬ್ರಹ್ಮಚರ್ಯ ವ್ರತದಲ್ಲಿ ಸ್ಥಿತನಾಗಿ ಮನಸ್ಸನ್ನು ನನ್ನಲ್ಲಿ ತೊಡಗಿಸಿ ಪರಮಾತ್ಮನಾಗಿ ಕುಳಿತುಕೊಳ್ಳಬೇಕು. ಮೂರನೆಯ ಹಂತ ಧ್ಯಾನಯೋಗ, ಮನಸ್ಸನ್ನು ಏಕಾಗ್ರಗೊಳಿಸುವ ಪ್ರತ್ಯಕ್ಷ ವಿಧಿ. ಗೀತೆಯ 6ನೇ ಅಧ್ಯಾಯವು ವಿಶೇಷವಾಗಿ ಧ್ಯಾನಯೋಗಕ್ಕೆ ಸಮರ್ಪಿತವಾಗಿದೆ. ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಧ್ಯಾನದ ವಿಧಿ ಮತ್ತು ಅದರ ಪ್ರಯೋಜನಗಳನ್ನು ವಿಸ್ತಾರವಾಗಿ ವರ್ಣಿಸುತ್ತಾನೆ. ಧ್ಯಾನವು ಮನಸ್ಸನ್ನು ಏಕಾಗ್ರಗೊಳಿಸಲು, ಅದನ್ನು ಶಾಂತಗೊಳಿಸಲು ಮತ್ತು ಅಂತಿಮವಾಗಿ ಅದನ್ನು ಪರಮಾತ್ಮನಲ್ಲಿ ಲೀನಗೊಳಿಸಲು ಒಂದು ಪ್ರತ್ಯಕ್ಷ ಮತ್ತು ಶಕ್ತಿಶಾಲಿ ಸಾಧನವಾಗಿದೆ. ಭಗವಂತನು ಹೇಳುತ್ತಾನೆ, ಯೋಗಿಯು ಏಕಾಂತ ಸ್ಥಳದಲ್ಲಿ, ಪವಿತ್ರ ಭೂಮಿಯಲ್ಲಿ, ಹೆಚ್ಚು ಎತ್ತರವೂ ಅಲ್ಲದ ಹೆಚ್ಚು ತಗ್ಗುವಲ್ಲದ ಆಸನದ ಮೇಲೆ ದರ್ಭೆ, ಮೃಗಚರ್ಮ ಮತ್ತು ವಸ್ತ್ರವನ್ನು ಹಾಸಿ ಮನಸ್ಸು ಮತ್ತು ಇಂದ್ರಿಯಗಳನ್ನು ವಶದಲ್ಲಿಟ್ಟುಕೊಂಡು ಚಿತ್ತವನ್ನು ಏಕಾಗ್ರಗೊಳಿಸಿ ಆತ್ಮಶುದ್ಧಿಗಾಗಿ ಯೋಗಾಭ್ಯಾಸ ಮಾಡಬೇಕು. ಶರೀರ, ತಲೆ ಮತ್ತು ಕತ್ತನ್ನು ನೇರವಾಗಿ ಮತ್ತು ಅಚಲವಾಗಿ ಇಟ್ಟುಕೊಂಡು ತನ್ನ ಮೂಗಿನ ತುದಿಯ ಮೇಲೆ ದೃಷ್ಟಿಯನ್ನು ಸ್ಥಿರಗೊಳಿಸಿ ಬೇರೆ ದಿಕ್ಕುಗಳನ್ನು ನೋಡದೆ ಶಾಂತ ಮನಸ್ಸಿನಿಂದ ಭಯರಹಿತನಾಗಿ ಬ್ರಹ್ಮಚರ್ಯ ವ್ರತದಲ್ಲಿ ಸ್ಥಿತನಾಗಿ ಮನಸ್ಸನ್ನು ನನ್ನಲ್ಲಿ, ಪರಮಾತ್ಮನಲ್ಲಿ ತೊಡಗಿಸಿಕೊಳ್ಳಬೇಕು.
ಇದು ಧ್ಯಾನದ ಒಂದು ಶಾಸ್ತ್ರೀಯ ವಿಧಿಯಾಗಿದೆ. ಆದರೆ ಇದರ ಸಾರವೆಂದರೆ ಮನಸ್ಸನ್ನು ಬಾಹ್ಯ ವಿಷಯಗಳಿಂದ ಹಿಂತೆಗೆದು ಯಾವುದಾದರೂ ಒಂದು ಬಿಂದುವಿನ ಮೇಲೆ,
ಅದು ಪರಮಾತ್ಮನ ರೂಪವಾಗಿರಲಿ, ಮಂತ್ರವಾಗಿರಲಿ ಅಥವಾ ಉಸಿರಾಟದ ಗತಿಯಾಗಿರಲಿ, ಅದರ ಮೇಲೆ ಕೇಂದ್ರೀಕರಿಸಲು ಪ್ರಯತ್ನಿಸುವುದು. ಆರಂಭದಲ್ಲಿ ನಾವು ಧ್ಯಾನಕ್ಕೆ ಕುಳಿತಾಗ ಮನಸ್ಸು ಇನ್ನೂ ಹೆಚ್ಚಾಗಿ ಓಡುತ್ತದೆ. ಸಾವಿರಾರು ವಿಚಾರಗಳು ಒಟ್ಟಿಗೆ ಉಕ್ಕಿಬರುತ್ತವೆ. ಇದು ಸಹಜ, ಏಕೆಂದರೆ ಮನಸ್ಸಿಗೆ ಒಂದೇ ಕಡೆ ನಿಲ್ಲುವ ಅಭ್ಯಾಸವಿಲ್ಲ. ಇಲ್ಲಿ ಧೈರ್ಯ ಕಳೆದುಕೊಳ್ಳಬಾರದು. ಆಮೆಯು ತನ್ನ ಅಂಗಗಳನ್ನು ನಿಧಾನವಾಗಿ ತನ್ನ ಚಿಪ್ಪಿನೊಳಗೆ ಸೆಳೆದುಕೊಳ್ಳುವಂತೆ ಯೋಗಿಯು ತನ್ನ ಇಂದ್ರಿಯಗಳನ್ನು ವಿಷಯಗಳಿಂದ ನಿಧಾನವಾಗಿ ಸೆಳೆದು ಮನಸ್ಸಿನಲ್ಲಿ ಮತ್ತು ಮನಸ್ಸನ್ನು ಆತ್ಮದಲ್ಲಿ ಸ್ಥಿರಗೊಳಿಸಲು ಪ್ರಯತ್ನಿಸಬೇಕು. ಭಗವಂತನು ಭರವಸೆ ನೀಡುತ್ತಾನೆ, ಯಾವ ಯೋಗಿಯ ಮನಸ್ಸು ಚೆನ್ನಾಗಿ ಶಾಂತವಾಗಿದೆಯೋ, ಯಾರ ರಜೋಗುಣವೂ ಶಾಂತವಾಗಿದೆಯೋ, ಯಾರು ಪಾಪರಹಿತ ಮತ್ತು ಬ್ರಹ್ಮಸ್ವರೂಪಿಯಾಗಿದ್ದಾನೋ ಅವನು ಉತ್ತಮ ಸುಖವನ್ನು ಪಡೆಯುತ್ತಾನೆ. ಈ ರೀತಿ ಆತ್ಮವನ್ನು ನಿರಂತರವಾಗಿ ಪರಮಾತ್ಮನಲ್ಲಿ ತೊಡಗಿಸುವ ಯೋಗಿಯು ಸಹಜವಾಗಿಯೇ ಪರಬ್ರಹ್ಮ ಪರಮಾತ್ಮನ ಪ್ರಾಪ್ತಿರೂಪವಾದ ಅತ್ಯಂತ ಸುಖವನ್ನು ಅನುಭವಿಸುತ್ತಾನೆ. ಧ್ಯಾನವೆಂದರೆ ಕೇವಲ ಕಣ್ಣು ಮುಚ್ಚಿ ಕುಳಿತುಕೊಳ್ಳುವುದಲ್ಲ. ಧ್ಯಾನವು ಒಂದು ನಿರಂತರ ಜಾಗೃತಿಯಾಗಿದೆ. ತನ್ನ ಪ್ರತಿಯೊಂದು ಕಾರ್ಯವನ್ನು ಧ್ಯಾನಪೂರ್ವಕವಾಗಿ ಮಾಡುವುದು, ತನ್ನ ವಿಚಾರಗಳು ಮತ್ತು ಭಾವನೆಗಳ ಬಗ್ಗೆ ಜಾಗೃತರಾಗಿರುವುದು ಒಂದು ಬಗೆಯ ಧ್ಯಾನವೇ. ನಾವು ನಮ್ಮ ಮನಸ್ಸಿನ ಚಟುವಟಿಕೆಗಳನ್ನು ಯಾವುದೇ ನಿರ್ಣಯವಿಲ್ಲದೆ ಒಬ್ಬ ಸಾಕ್ಷಿಯಂತೆ ನೋಡಲು ಆರಂಭಿಸಿದಾಗ ನಿಧಾನವಾಗಿ ಅವುಗಳ ಮೇಲೆ ನಮ್ಮ ನಿಯಂತ್ರಣ ಹೆಚ್ಚಾಡತೊಡಗುತ್ತದೆ. ನಾಲ್ಕನೇ ಹಂತ, ಕರ್ಮಯೋಗದಿಂದ ಮನಸ್ಸಿನ ಶುದ್ಧೀಕರಣ. ಗೀತೆ ಕೇವಲ ಧ್ಯಾನ ಅಥವಾ ಜ್ಞಾನದ ಬಗ್ಗೆ ಮಾತನಾಡುವುದಿಲ್ಲ. ಅದು ಕರ್ಮಯೋಗದ ಮೇಲೂ ಅಷ್ಟೇ ಒತ್ತು ನೀಡುತ್ತದೆ. ನಿಷ್ಕಾಮ ಕರ್ಮಯೋಗವು ಮನಸ್ಸನ್ನು ಶುದ್ಧಿಗೊಳಿಸಲು ಮತ್ತು ಅದನ್ನು ಸಂಯಮಕ್ಕೆ ಯೋಗ್ಯವಾಗಿಸಲು ಬಹಳ ಪರಿಣಾಮಕಾರಿ ಮಾರ್ಗವಾಗಿದೆ. ನಾವು ಫಲಾಪೇಕ್ಷೆಯಿಲ್ಲದೆ ಕೇವಲ ಕರ್ತವ್ಯ ಭಾವನೆಯಿಂದ ಅಥವಾ ಈಶ್ವರನಿಗೆ ಅರ್ಪಿಸುವ ಭಾವನೆಯಿಂದ ಕರ್ಮ ಮಾಡಿದಾಗ ನಮ್ಮ ಮನಸ್ಸಿನಿಂದ ಸ್ವಾರ್ಥ, ಅಹಂಕಾರ, ರಾಗದ್ವೇಷಗಳಂತಹ ಕೊಳೆಗಳು ನಿಧಾನವಾಗಿ ತೊಳೆಯಲ್ಪಡುತ್ತವೆ. ಸ್ವಾರ್ಥಿ ಮತ್ತು ಆಸಕ್ತ ಮನಸ್ಸು ಎಂದಿಗೂ ಶಾಂತ ಮತ್ತು ಏಕಾಗ್ರವಾಗಿರಲು ಸಾಧ್ಯವಿಲ್ಲ. ಅದು ಯಾವಾಗಲೂ ತನ್ನ ಇಚ್ಛೆಗಳ ಪೂರೈಕೆ ಮತ್ತು ತನ್ನ ಹಿತಾಸಕ್ತಿಗಳ ರಕ್ಷಣೆಯಲ್ಲೇ ತೊಡಗಿರುತ್ತದೆ. ನಿಷ್ಕಾಮ ಕರ್ಮವು ನಮ್ಮ ಮನಸ್ಸನ್ನು ವಿಶಾಲವಾಗಿಸುತ್ತದೆ. ನಾವು ಕೇವಲ ನಮ್ಮ ಪುಟ್ಟ ನಾನುಗಾಗಿಯಲ್ಲ, ಬದಲಿಗೆ ಸಮಾಜಕ್ಕಾಗಿ, ಇತರರ ಒಳತಿಗಾಗಿ ಅಥವಾ ಈಶ್ವರನ ಪ್ರಸನ್ನತೆಗಾಗಿ ಕರ್ಮ ಮಾಡಲು ಕಲಿಯುತ್ತೇವೆ. ಇದರಿಂದ ನಮ್ಮ ಮನಸ್ಸಿನಲ್ಲಿ ಉದಾರತೆ, ಕರುಣೆ ಮತ್ತು ಸೇವೆಯಂತಹ ಸಾತ್ವಿಕ ಭಾವನೆಗಳು ಉದಯಿಸುತ್ತವೆ. ಅವು ಮನಸ್ಸನ್ನು ಶಾಂತ ಮತ್ತು ನಿರ್ಮಲವಾಗಿಸುತ್ತವೆ. ಭಗವಂತನು ಹೇಳುತ್ತಾನೆ, ಯೋಗಿಗಳು ಆಸಕ್ತಿಯನ್ನು ತ್ಯಜಿಸಿ ಆತ್ಮಶುದ್ಧಿಗಾಗಿ ಮನಸ್ಸು, ಬುದ್ಧಿ, ಶರೀರ ಮತ್ತು ಕೇವಲ ಇಂದ್ರಿಯಗಳಿಂದಲೂ ಅನಾಸಕ್ತರಾಗಿ ಕರ್ಮ ಮಾಡುತ್ತಾರೆ. ಗೀತೆ 5.11. ಆದ್ದರಿಂದ ನಾವು ನಮ್ಮ ಮನಸ್ಸನ್ನು ಸಾಧಿಸಬೇಕೆಂದರೆ ನಮ್ಮ ದೈನಂದಿನ ಕರ್ಮಗಳನ್ನು ಸಾಧನೆಯ ಅಂಗವನ್ನಾಗಿಸಬೇಕು.
ಪ್ರತಿಯೊಂದು ಕಾರ್ಯವನ್ನು ಪೂರ್ಣ ಪ್ರಾಮಾಣಿಕತೆ, ಶ್ರದ್ಧೆ ಮತ್ತು ನಿಷ್ಕಾಮ ಭಾವನೆಯಿಂದ ಮಾಡಿ. ನಿಮ್ಮ ಕಾರ್ಯವನ್ನು ಈಶ್ವರನ ಪೂಜೆಯೆಂದು ತಿಳಿಯಿರಿ. ಇದರಿಂದ ನಮ್ಮ ಕಾರ್ಯವು ಶ್ರೇಷ್ಠವಾಗುವುದಲ್ಲದೆ ನಮ್ಮ ಮನಸ್ಸು ಕೂಡ ನಿಧಾನವಾಗಿ ಶುದ್ಧ ಮತ್ತು ಸಂಯಮಿತವಾಗುತ್ತಾ ಹೋಗುತ್ತದೆ. ಶುದ್ಧ ಮತ್ತು ಶಾಂತ ಮನಸ್ಸೇ ಧ್ಯಾನದಲ್ಲಿ ಸರಳವಾಗಿ ಲೀನವಾಗಬಲ್ಲದು ಮತ್ತು ಆತ್ಮಜ್ಞಾನವನ್ನು ಗ್ರಹಿಸಬಲ್ಲದು. ಐದನೇ ಹಂತ, ಶ್ರದ್ಧೆ ಮತ್ತು ನಿರಂತರತೆ ಯಶಸ್ಸಿನ ಎರಡು ಅನಿವಾರ್ಯ ತತ್ವಗಳು. ಮನಸ್ಸನ್ನು ವಶಪಡಿಸಿಕೊಳ್ಳುವ ಮಾರ್ಗವು ದೀರ್ಘವಾದದ್ದು ಮತ್ತು ತಾಳ್ಮೆಯನ್ನು ಅಪೇಕ್ಷಿಸುತ್ತದೆ. ಇದರಲ್ಲಿ ತಕ್ಷಣವೇ ಯಶಸ್ಸು ಸಿಗುವುದಿಲ್ಲ. ಹಲವು ಬಾರಿ ನಿರಾಶೆಯೂ ಎದುರಾಗಬಹುದು. ಅಂತಹ ಸಂದರ್ಭಗಳಲ್ಲಿ ಎರಡು ವಿಷಯಗಳು ನಮಗೆ ಬಹಳ ಸಹಾಯ ಮಾಡುತ್ತವೆ: ಶ್ರದ್ಧೆ ಮತ್ತು ನಿರಂತರತೆ. ಶ್ರದ್ಧೆಯೆಂದರೆ ಅಚಲವಾದ ವಿಶ್ವಾಸ, ನಮ್ಮ ಗುರುಗಳ ಮೇಲೆ, ಶಾಸ್ತ್ರಗಳ ಮೇಲೆ, ದೇವರ ಮೇಲೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಮೇಲೆ, ನಮ್ಮ ಸಾಮರ್ಥ್ಯದ ಮೇಲೆ. ನಾವು ನಮ್ಮ ಮನಸ್ಸನ್ನು ವಶಪಡಿಸಬಲ್ಲವು ಮತ್ತು ಇದು ನಮಗೆ ಕಲ್ಯಾಣಕಾರಿ ಎಂಬ ದೃಢ ವಿಶ್ವಾಸ ನಮ್ಮ ಮನಸ್ಸಿನಲ್ಲಿದ್ದರೆ ನಾವು ಮಾರ್ಗದಲ್ಲಿ ಬರುವ ಅಡೆತಡೆಗಳಿಂದ ವಿಚಲಿತರಾಗುವುದಿಲ್ಲ. ಶ್ರದ್ಧೆಯು ನಮ್ಮನ್ನು ನಕಾರಾತ್ಮಕತೆ ಮತ್ತು ನಿರಂತರತೆಯಿಂದ ರಕ್ಷಿಸುತ್ತದೆ. ಭಗವಂತನು ಹೇಳುತ್ತಾನೆ, ಶ್ರದ್ಧಾವಾನ್ ಲಭತೆ ಜ್ಞಾನಂ ತತ್ಪರಃ ಸಂಯತೇಂದ್ರಿಯಃ ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ ಅಚಿರೇಣಾಧಿಗಚ್ಚತಿ. ಅರ್ಥ, ಶ್ರದ್ಧೆಯುಳ್ಳವನು, ತತ್ಪರನಾದವನು ಮತ್ತು ಇಂದ್ರಿಯಗಳನ್ನು ವಶದಲ್ಲಿಟ್ಟುಕೊಂಡವನು ಜ್ಞಾನವನ್ನು ಪಡೆಯುತ್ತಾನೆ ಮತ್ತು ಜ್ಞಾನವನ್ನು ಪಡೆದು ಅವನು ಶೀಘ್ರದಲ್ಲಿಯೇ ಪರಮಶಾಂತಿಯನ್ನು ಹೊಂದುತ್ತಾನೆ. ನಿರಂತರತೆಯೆಂದರೆ ನಮ್ಮ ಪ್ರಯತ್ನವನ್ನು ನಿಲ್ಲಿಸದೆ ಮುಂದುವರಿಯುವುದು, ಪರಿಸ್ಥಿತಿಗಳು ಹೇಗೇ ಇರಲಿ. ಒಂದು ದಿನ ಚೆನ್ನಾಗಿ ಅಭ್ಯಾಸ ಮಾಡಿ ನಂತರ ಹಲವು ದಿನ ಬಿಟ್ಟುಬಿಟ್ಟರೆ ಅದರಿಂದ ಪ್ರಯೋಜನವಾಗುವುದಿಲ್ಲ. ಸ್ವಲ್ಪವೇ ಮಾಡಿ, ಆದರೆ ನಿಯಮಿತವಾಗಿ ಮಾಡಿ. ನೀರಿನ ಒಂದೊಂದು ಹನಿ ನಿರಂತರವಾಗಿ ಬೀಳುವುದರಿಂದ ಕಲ್ಲಿನ ಮೇಲೂ ಗುರುತು ಮೂಡುವಂತೆ ನಿರಂತರ ಅಭ್ಯಾಸದಿಂದ ಎಷ್ಟೇ ಚಂಚಲ ಮನಸ್ಸಾದರೂ ಅದು ನಿಧಾನವಾಗಿ ಸಾಧನೆಗೆ ಒಳಪಡುತ್ತದೆ. ಭಗವಂತನು ಇದನ್ನೂ ಹೇಳುತ್ತಾನೆ,
ಯಾರು ಶ್ರದ್ಧಾಪೂರ್ವಕವಾಗಿ ಯೋಗಮಾರ್ಗವನ್ನು ಅನುಸರಿಸುತ್ತಾರೋ, ಆದರೆ ಯೋಗಸಿದ್ಧಿಯನ್ನು ಹೊಂದುವ ಮೊದಲೇ ಮರಣ ಹೊಂದಿದರೆ ಅವರ ಪ್ರಯತ್ನವು ವ್ಯರ್ಥವಾಗುವುದಿಲ್ಲ. ಅವರು ಮುಂದಿನ ಜನ್ಮದಲ್ಲಿ ಮತ್ತೆ ಅಲ್ಲಿಂದಲೇ ತಮ್ಮ ಯಾತ್ರೆಯನ್ನು ಪ್ರಾರಂಭಿಸಿ ಅಂತಿಮವಾಗಿ ಗುರಿಯನ್ನು ಸಾಧಿಸಿಯೇ ತೀರುತ್ತಾರೆ. ಈ ಭರವಸೆಯು ನಮ್ಮ ಪ್ರಯತ್ನಗಳ ಸಾರ್ಥಕತೆಯಲ್ಲಿ ವಿಶ್ವಾಸವನ್ನು ಮೂಡಿಸುತ್ತದೆ. ಆರನೇ ಹಂತ, ಸಂಯಮಿತ ಮನಸ್ಸಿನ ಲಾಭಗಳು. ಜೀವನದಲ್ಲಿ ಶಾಂತಿ, ಯಶಸ್ಸು ಮತ್ತು ಆನಂದ. ಮನಸ್ಸು ಸಾಧನೆಗೆ ಒಳಪಟ್ಟಾಗ, ಅದು ನಮ್ಮ ನಿಯಂತ್ರಣಕ್ಕೆ ಬಂದಾಗ ನಮ್ಮ ಜೀವನದಲ್ಲಿ ಅದ್ಭುತ ಬದಲಾವಣೆಗಳು ಸಂಭವಿಸುತ್ತವೆ. ಸಂಯಮಿತ ಮನಸ್ಸಿನಿಂದ ಅನೇಕ ಲಾಭಗಳಿವೆ. ಆಂತರಿಕ ಶಾಂತಿ ಮತ್ತು ಸ್ಥಿರತೆ. ಅತಿ ದೊಡ್ಡ ಲಾಭವೆಂದರೆ ಮನಸ್ಸಿನ ಶಾಂತಿ. ಬಾಹ್ಯ ಪರಿಸ್ಥಿತಿಗಳ ಹೊಡೆತಗಳು ಅದನ್ನು ವಿಚಲಿತಗೊಳಿಸಲಾರವು. ಅದು ಸುಖ ದುಃಖಗಳಲ್ಲಿ ಸಮಭಾವವನ್ನು ಹೊಂದಿರುತ್ತದೆ. ಏಕಾಗ್ರತೆ ಮತ್ತು ಕಾರ್ಯಕುಶಲತೆಯಲ್ಲಿ ಹೆಚ್ಚಳ.
ಸಂಯಮಿತ ಮನಸ್ಸು ಯಾವುದೇ ಕಾರ್ಯದ ಮೇಲೆ ಸಂಪೂರ್ಣವಾಗಿ ಏಕಾಗ್ರವಾಗಬಲ್ಲದು. ಇದರಿಂದ ನಮ್ಮ ಕಾರ್ಯಕುಶಲತೆ ಹೆಚ್ಚುತ್ತದೆ, ನಾವು ಕಡಿಮೆ ಸಮಯದಲ್ಲಿ ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೇವೆ ಮತ್ತು ತಪ್ಪುಗಳು ಕಡಿಮೆಯಾಗುತ್ತವೆ. ಸರಿಯಾದ ನಿರ್ಣಯ ತೆಗೆದುಕೊಳ್ಳುವ ಸಾಮರ್ಥ್ಯ. ಶಾಂತ ಮತ್ತು ಸ್ಥಿರ ಮನಸ್ಸೇ ಸರಿ ಮತ್ತು ತಪ್ಪಿನ ವಿವೇಚನೆಯನ್ನು ಮಾಡಬಲ್ಲದು. ಭಾವನೆಗಳ ಆವೇಗದಲ್ಲಿ ಕೊಚ್ಚಿಹೋಗಿ ನಾವು ಆಗಾಗ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೇವೆ. ಸಂಯಮಿತ ಮನಸ್ಸು ನಮಗೆ ವಿವೇಕಪೂರ್ಣ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ಉತ್ತಮ ಸಂಬಂಧಗಳು. ನಮ್ಮ ಮನಸ್ಸು ಶಾಂತ ಮತ್ತು ಸಕಾರಾತ್ಮಕವಾಗಿದ್ದಾಗ ನಮ್ಮ ಸಂಬಂಧಗಳು ಇತರರೊಂದಿಗೆ ಮಧುರವಾಗಿರುತ್ತವೆ. ನಾವು ಕ್ರೋಧ, ಅಸೂಯೆ ಮತ್ತು ಅಹಂಕಾರದಂತಹ ನಕಾರಾತ್ಮಕ ಭಾವನೆಗಳಿಂದ ದೂರವಿರುತ್ತೇವೆ. ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯ. ಮನಸ್ಸಿನ ನೇರ ಪ್ರಭಾವ ನಮ್ಮ ಶರೀರದ ಮೇಲಾಗುತ್ತದೆ. ಚಿಂತೆ, ಒತ್ತಡ ಮತ್ತು ನಕಾರಾತ್ಮಕ ವಿಚಾರಗಳು ಅನೇಕ ರೋಗಗಳಿಗೆ ಜನ್ಮ ನೀಡುತ್ತವೆ. ಸಂಯಮಿತ ಮತ್ತು ಪ್ರಸನ್ನ ಮನಸ್ಸು ನಮ್ಮ ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಉತ್ತಮವಾಗಿರಿಸುತ್ತದೆ. ಆತ್ಮವಿಶ್ವಾಸದಲ್ಲಿ ಹೆಚ್ಚಳ. ನಾವು ನಮ್ಮ ಮನಸ್ಸಿನ ಮೇಲೆ ವಿಜಯ ಸಾಧಿಸಿದಾಗ ನಮ್ಮ ಆತ್ಮವಿಶ್ವಾಸವು ಹಲವು ಪಟ್ಟು ಹೆಚ್ಚಾಗುತ್ತದೆ. ನಾವು ಜೀವನದ ಯಾವುದೇ ಸವಾಲನ್ನು ಎದುರಿಸಬಲ್ಲೆವು ಎಂಬ ಭಾವನೆ ಮೂಡುತ್ತದೆ. ಆಧ್ಯಾತ್ಮಿಕ ಉನ್ನತಿ. ಸಂಯಮಿತ ಮನಸ್ಸೇ ಆತ್ಮಜ್ಞಾನವನ್ನು ಗ್ರಹಿಸಲು ಮತ್ತು ಪರಮಾತ್ಮನ ಅನುಭವವನ್ನು ಪಡೆಯಲು ಯೋಗ್ಯವಾಗುತ್ತದೆ. ಇದೇ ಮೋಕ್ಷದ ದ್ವಾರ. ಭಗವಂತನು ಹೇಳುತ್ತಾನೆ, ಯಾರ ಮನಸ್ಸು ವಶದಲ್ಲಿದೆಯೋ, ಯಾರು ರಾಗದ್ವೇಷಗಳಿಂದ ರಹಿತನಾಗಿದ್ದಾನೋ ಅಂಥವನು ತನ್ನ ವಶದಲ್ಲಿರುವ ಇಂದ್ರಿಯಗಳಿಂದ ವಿಷಯಗಳನ್ನು ಭೋಗಿಸುತ್ತಾ ಅಂತಃಕರಣದ ಪ್ರಸನ್ನತೆಯನ್ನು, ಶಾಂತಿಯನ್ನು ಪಡೆಯುತ್ತಾನೆ. ಆ ಪ್ರಸನ್ನತೆ ದೊರೆತಾಗ ಅವನ ಸಂಪೂರ್ಣ ದುಃಖಗಳು ಇಲ್ಲವಾಗುತ್ತವೆ ಮತ್ತು ಆ ಪ್ರಸನ್ನ ಚಿತ್ತವುಳ್ಳ ಕರ್ಮಯೋಗಿಯ ಬುದ್ಧಿಯು ಶೀಘ್ರದಲ್ಲೇ ಎಲ್ಲ ಕಡೆಯಿಂದಲೂ ಹಿಂತೆಗೆದುಕೊಂಡು ಒಂದೇ ಪರಮಾತ್ಮನಲ್ಲಿಯೇ ಚೆನ್ನಾಗಿ ಸ್ಥಿರವಾಗುತ್ತದೆ. ಏಳನೇ ಹಂತ, ಮನಸ್ಸನ್ನು ಮಿತ್ರನನ್ನಾಗಿ ಮಾಡುವುದು ಹೇಗೆ? ಕೆಲವು ಪ್ರಾಯೋಗಿಕ ಸಲಹೆಗಳು. ಗೀತೆಯ ಸಿದ್ಧಾಂತಗಳನ್ನು ನಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಕೆಲವು ಪ್ರಾಯೋಗಿಕ ಹೆಜ್ಜೆಗಳನ್ನು ಇಡಬಹುದು. ನಿಯಮಿತ ಧ್ಯಾನಾಭ್ಯಾಸ. ಪ್ರತಿದಿನ ಕನಿಷ್ಠ 15ರಿಂದ 20 ನಿಮಿಷ ಧ್ಯಾನಕ್ಕಾಗಿ ಮೀಸಲಿಡಿ. ಶಾಂತವಾದ ಸ್ಥಳದಲ್ಲಿ ಕುಳಿತು ನಿಮ್ಮ ಉಸಿರಾಟದ ಮೇಲೆ ಅಥವಾ ಯಾವುದಾದರೂ ಮಂತ್ರದ ಮೇಲೆ ಗಮನವನ್ನು ಕೇಂದ್ರೀಕರಿಸಿ. ಸಕಾರಾತ್ಮಕ ಚಿಂತನೆ. ನಿಮ್ಮ ಆಲೋಚನೆಗಳ ಬಗ್ಗೆ ಜಾಗರೂಕರಾಗಿರಿ. ನಕಾರಾತ್ಮಕ ಆಲೋಚನೆಗಳನ್ನು ಗುರುತಿಸಿ ಅವುಗಳನ್ನು ಸಕಾರಾತ್ಮಕ ಆಲೋಚನೆಗಳಿಂದ ಬದಲಿಸಲು ಪ್ರಯತ್ನಿಸಿ. ಕೃತಜ್ಞತಾಭಾವವನ್ನು ಬೆಳೆಸಿಕೊಳ್ಳಿ. ಇಂದ್ರಿಯ ಸಂಯಮ. ನಿಮ್ಮ ಇಂದ್ರಿಯಗಳನ್ನು ವ್ಯರ್ಥ ಭೋಗಗಳಲ್ಲಿ ತೊಡಗಲು ಬೇಡಿ. ಏನು ನೋಡಬೇಕು, ಏನು ಕೇಳಬೇಕು, ಏನು ಮಾತನಾಡಬೇಕು, ಏನು ತಿನ್ನಬೇಕು, ಇದರ ಮೇಲೆ ವಿವೇಕಪೂರ್ಣ ನಿಯಂತ್ರಣವಿರಲಿ. ಸ್ವಾಧ್ಯಾಯ.
ಪ್ರತಿದಿನ ಸ್ವಲ್ಪ ಸಮಯವನ್ನು ಗೀತೆ ಅಥವಾ ಇತರ ಸ್ಫೂರ್ತಿದಾಯಕ ಗ್ರಂಥಗಳ ಅಧ್ಯಯನಕ್ಕಾಗಿ ಮೀಸಲಿಡಿ. ಉತ್ತಮ ವಿಚಾರಗಳಿಂದ ಮನಸ್ಸನ್ನು ಪೋಷಿಸಿ. ಸತ್ಸಂಗ. ಸಕಾರಾತ್ಮಕ ಮತ್ತು ಆಧ್ಯಾತ್ಮಿಕ ವಿಚಾರಧಾರೆಯುಳ್ಳ ಜನರ ಸಂಘದಲ್ಲಿರಿ. ನಕಾರಾತ್ಮಕ ಜನರು ಮತ್ತು ವಾತಾವರಣದಿಂದ ದೂರವಿರಿ. ಪ್ರಕೃತಿಯೊಂದಿಗೆ ಸಂಪರ್ಕ. ಸ್ವಲ್ಪ ಸಮಯವನ್ನು ಪ್ರಕೃತಿಯ ಸಾನ್ನಿಧ್ಯದಲ್ಲಿ ಕಳೆಯಿರಿ. ಇದು ಮನಸ್ಸಿಗೆ ಶಾಂತಿ ಮತ್ತು ತಾಜಾತನವನ್ನು ನೀಡುತ್ತದೆ. ಸೇವಾಭಾವ. ನಿಸ್ವಾರ್ಥ ಭಾವದಿಂದ ಇತರರಿಗೆ ಸಹಾಯ ಮಾಡಿ. ಇದರಿಂದ ಮನಸ್ಸಿನಲ್ಲಿ ಪ್ರೀತಿ ಮತ್ತು ಕರುಣೆ ಬೆಳೆಯುತ್ತದೆ, ಅದು ಮನಸ್ಸನ್ನು ಶುದ್ಧಗೊಳಿಸುತ್ತದೆ. ಧೈರ್ಯ ಮತ್ತು ಕ್ಷಮೆ. ನಿಮ್ಮ ಬಗ್ಗೆ ಮತ್ತು ಇತರರ ಬಗ್ಗೆ ತಾಳ್ಮೆ ಮತ್ತು ಕ್ಷಮಾಶೀಲರಾಗಿರಿ. ತಪ್ಪುಗಳು ಎಲ್ಲರಿಂದಲೂ ಆಗುತ್ತವೆ, ಅವುಗಳಿಂದ ಪಾಠ ಕಲಿತು ಮುಂದೆ ಸಾಗಿ. ನಿಯಮಿತ ದಿನಚರ್ಯೆ. ಸಮತೋಲಿತ ಮತ್ತು ನಿಯಮಿತ ದಿನಚರ್ಯೆಯು ಮನಸ್ಸನ್ನು ಶಿಸ್ತಿನಲ್ಲಿಡಲು ಸಹಾಯಕವಾಗಿದೆ. ಸಮಯಕ್ಕೆ ಸರಿಯಾಗಿ ಮಲಗುವುದು, ಏಳುವುದು ಮತ್ತು ಊಟ ಮಾಡುವುದು ಅವಶ್ಯಕ. ಪ್ರಾರ್ಥನೆ ಮತ್ತು ಸಮರ್ಪಣೆ. ಪ್ರತಿದಿನ ಈಶ್ವರನಲ್ಲಿ ಪ್ರಾರ್ಥಿಸಿ ಮತ್ತು ನಿಮ್ಮ ಎಲ್ಲಾ ಕರ್ಮಗಳು ಮತ್ತು ಅವರ ಫಲಗಳನ್ನು ಅವನಿಗೆ ಸಮರ್ಪಿಸಿ. ಇದರಿಂದ ಅಹಂಕಾರ ಕಡಿಮೆಯಾಗಿ ಮನಸ್ಸು ಹಗುರವಾಗುತ್ತದೆ. ಇವು ಕೆಲವು ಸಲಹೆಗಳು. ಇವುಗಳನ್ನು ಅಳವಡಿಸಿಕೊಂಡು ನಾವು ನಿಧಾನವಾಗಿ ನಮ್ಮ ಮನಸ್ಸನ್ನು ನಮ್ಮ ಮಿತ್ರನನ್ನಾಗಿ ಮಾಡಿಕೊಳ್ಳಬಹುದು. ಅದನ್ನು ನಮ್ಮ ವಶಕ್ಕೆ ತಂದುಕೊಳ್ಳಬಹುದು. ಉಪಸಂಹಾರ. ಮನಸ್ಸನ್ನು ಗೆದ್ದರೆ ಜಗತ್ತನ್ನೇ ಗೆದ್ದಂತೆ. ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಅಪಾರವಾದ ಸಾಧ್ಯತೆಗಳಿವೆ.
ಬೇಕಿರುವುದು ಅವುಗಳ ಮೇಲೆ ನಂಬಿಕೆಯಿಟ್ಟು ನಿರಂತರವಾಗಿ ಪ್ರಯತ್ನಿಸುವುದು ಮಾತ್ರ. ಒಂದು ದೀಪವು ಇಡೀ ಕೋಣೆಯನ್ನು ಬೆಳಗುವಂತೆ ನಮ್ಮ ಆತ್ಮವಿಶ್ವಾಸವು ಇಡೀ ಜೀವನವನ್ನು ಬೆಳಗಬಲ್ಲದು. ನಮ್ಮೊಳಗೆ ಅಪಾರ ಸಾಮರ್ಥ್ಯಗಳಿವೆ ಎಂಬ ಈ ನಂಬಿಕೆ ಅತ್ಯಂತ ಮಹತ್ವದ್ದು. ಪ್ರತಿಯೊಬ್ಬ ಮನುಷ್ಯನಲ್ಲಿ ದೈವತ್ವ ಅಥವಾ ಅಪಾರ ಸಾಮರ್ಥ್ಯಗಳು ಸುಪ್ತಾವಸ್ಥೆಯಲ್ಲಿವೆ ಎಂದು ವಿವಿಧ ದರ್ಶನಗಳು ಬೋಧಿಸುತ್ತವೆ. ನಾವು ಕೇವಲ ಅವುಗಳನ್ನು ನಂಬಿ, ಗುರುತಿಸಿ ಮತ್ತು ಅವುಗಳನ್ನು ವಿಕಸಿಸಲು ನಿರಂತರವಾಗಿ ಪ್ರಯತ್ನಿಸಬೇಕಷ್ಟೇ. ಹೇಗೆ ಒಂದು ಸಣ್ಣ ದೀಪವು ತನ್ನ ಬೆಳಕಿನಿಂದ ಇಡೀ ಕೋಣೆಯ ಕತ್ತಲೆಯನ್ನು ದೂರ ಮಾಡುತ್ತದೆಯೋ, ಹಾಗೆಯೇ ನಮ್ಮ ಆತ್ಮವಿಶ್ವಾಸವು ನಮ್ಮ ಜೀವನದ ಸಂದೇಹ, ಭಯ ಮತ್ತು ನಿರಾಶೆಯ ಕತ್ತಲೆಯನ್ನು ದೂರ ಮಾಡಿ ಅದನ್ನು ಆಶಾವಾದ, ಯಶಸ್ಸು ಮತ್ತು ಆನಂದದ ಬೆಳಕಿನಿಂದ ತುಂಬಬಲ್ಲದು. ಆತ್ಮವಿಶ್ವಾಸವೇ ನಮ್ಮ ಆಂತರಿಕ ಶಕ್ತಿಗಳ ಬಾಗಿಲನ್ನು ತೆರೆಯುವ ಕೀಲಿಯಾಗಿದೆ. ನನ್ನ ಪ್ರಿಯ ಆತ್ಮಸಾಧಕರೇ, ಮನಸ್ಸನ್ನು ಗೆದ್ದಲೆ ಜಗತ್ತನ್ನೇ ಗೆದ್ದಂತೆ ಎಂಬುದು ಪ್ರಸಿದ್ಧ ನುಡಿಗಟ್ಟು ಮತ್ತು ಗೀತೆಯು ಇದೇ ಸತ್ಯವನ್ನು ಸಂಪೂರ್ಣವಾಗಿ ಪ್ರಮಾಣೀಕರಿಸುತ್ತದೆ. ನಮ್ಮ ಬಾಹ್ಯ ಜಗತ್ತು ನಮ್ಮ ಆಂತರಿಕ ಜಗತ್ತಿನ ಪ್ರತಿಬಿಂಬವೇ ಆಗಿದೆ. ನಮ್ಮ ಮನಸ್ಸು ಶಾಂತ, ಸುಖಿ ಮತ್ತು ನಿಯಂತ್ರಿತವಾಗಿದ್ದರೆ ನಮಗೆ ಹೊರಗಿನ ಜಗತ್ತು ಕೂಡ ಹಾಗೆಯೇ ತೋರುತ್ತದೆ. ಮತ್ತು ನಮ್ಮ ಮನಸ್ಸು ಅಶಾಂತ, ದುಃಖಿ ಮತ್ತು ಅನಿಯಂತ್ರಿತವಾಗಿದ್ದರೆ ಎಷ್ಟೇ ಉತ್ತಮ ಬಾಹ್ಯ ಪರಿಸ್ಥಿತಿಗಳಿದ್ದರೂ ನಾವು ಎಂದಿಗೂ ಸುಖವಾಗಿರಲಾರೆವು.
ಭಗವಾನ್ ಶ್ರೀಕೃಷ್ಣನು ಗೀತೆಯ ಮೂಲಕ ನಮಗೆ ಮನಸ್ಸನ್ನು ಗೆಲ್ಲುವ, ಅದನ್ನು ನಮ್ಮ ಅತ್ಯುತ್ತಮ ಮಿತ್ರನನ್ನಾಗಿ ಮಾಡಿಕೊಳ್ಳುವ ಅಚೂಕವಾದ ವಿಜ್ಞಾನವನ್ನು ಒದಗಿಸಿದ್ದಾನೆ. ಈ ಮಾರ್ಗವು ಕಠಿಣವೆನಿಸಬಹುದು, ಆದರೆ ಇದು ಅಸಾಧ್ಯವಲ್ಲ. ಶ್ರದ್ಧೆ, ನಿರಂತರ ಅಭ್ಯಾಸ, ವೈರಾಗ್ಯ, ವಿವೇಕ ಮತ್ತು ಈಶ್ವರನ ಕೃಪೆಯಿಂದ ಯಾರಾದರೂ ಈ ಗುರಿಯನ್ನು ಸಾಧಿಸಬಹುದು. ನಿಮ್ಮ ಮನಸ್ಸನ್ನು ಒಂದು ಫಲವತ್ತಾದ ಹೊಲದಂತೆ ತಿಳಿಯಿರಿ. ನೀವು ಅದರಲ್ಲಿ ಒಳ್ಳೆಯ ವಿಚಾರಗಳ ಬೀಜಗಳನ್ನು ಬಿತ್ತಿದರೆ, ಸಕಾರಾತ್ಮಕತೆಯ ನೀರುಣಿಸಿದರೆ ಮತ್ತು ನಕಾರಾತ್ಮಕತೆಯ ಕಳೆಯನ್ನು ತೆಗೆದುಹಾಕುತ್ತಿದ್ದರೆ ಅದರಲ್ಲಿ ಶಾಂತಿ, ಆನಂದ ಮತ್ತು ಯಶಸ್ಸಿನ ಸುಂದರ ಹೂವುಗಳು ಖಂಡಿತ ಅರಳುತ್ತವೆ. ಬನ್ನಿ, ನಾವೆಲ್ಲರೂ ಇಂದು ನಮ್ಮ ಮನಸ್ಸಿನ ಬಗ್ಗೆ ಹೆಚ್ಚು ಜಾಗೃತರಾಗಿರುತ್ತೇವೆ, ಅದನ್ನು ಸಾಧಿಸಲು ನಿರಂತರವಾಗಿ ಪ್ರಯತ್ನಿಸುತ್ತೇವೆ ಮತ್ತು ಗೀತೆಯ ದಿವ್ಯ ಬೆಳಕಿನಲ್ಲಿ ನಮ್ಮ ಜೀವನಕ್ಕೆ ಹೊಸ ದಿಕ್ಕನ್ನು ನೀಡುತ್ತೇವೆ ಎಂದು ಸಂಕಲ್ಪಿಸೋಣ. ಒಂದು ಸಂಯಮಿತ ಮತ್ತು ಶಕ್ತಿಶಾಲಿ ಮನಸ್ಸೇ ನಮಗೆ ನಮ್ಮ ವಾಸ್ತವ ಸ್ವರೂಪದ ಅರಿವನ್ನು ಮೂಡಿಸಬಲ್ಲದು ಮತ್ತು ನಾವೆಲ್ಲರೂ ಹುಡುಕುತ್ತಿರುವ ಆ ಪರಮ ಆನಂದದತ್ತ ನಮ್ಮನ್ನು ಕೊಂಡೊಯ್ಯಬಲ್ಲದು. ಮನಸ್ಸಿನ ಈ ಯುದ್ಧದಲ್ಲಿ ನಾವು ವಿಜಯಿಗಳಾಗುವಂತೆ ಭಗವಾನ್ ಶ್ರೀಕೃಷ್ಣನ ಆಶೀರ್ವಾದ ಮತ್ತು ಮಾರ್ಗದರ್ಶನ ಸದಾ ನಮ್ಮೊಂದಿಗಿರಲಿ. ನಿಮ್ಮೆಲ್ಲರೊಳಗಿರುವ ಪರಮಾತ್ಮನಿಗೆ ನನ್ನ ಪ್ರಣಾಮಗಳು. ರಾಧೇ ರಾಧೇ, ಜೈ ಶ್ರೀಕೃಷ್ಣ.